ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಸಮಯ 6 ಗಂಟೆ ಆಗೈತೆ ನೋಡ್ರಿ. ಈಗ ಎಲ್ಲಿ ಬಂದೀನಿ ಅಂದರೆ ವಿರಕ್ತ ಮಠಕ್ಕೆ ಬಂದೀನಿ. ಮೊದಲೆಲ್ಲ ಯಾರು ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಬರ್ರಿ, ಸತ್ಸಂಗದೊಳಗೆ ಪಾಲ್ಗೊಳ್ಳೋಣ.
ಬಸವಣ್ಣ. ನೀವು ಗುರುವಾಗಿರಾಗಿ ಪಾವನನಾದೆನೋ ಬಸವಣ್ಣ. ಪಾವನ ಮೂರ್ತಿಯ ಕಂಡು.
ಅದೇ ರೀತಿಯಾಗಿ ಆಜ್ಞೆಯೂ ಕೂಡ ಆ ಕೂಡಲ ಸಂಗಮಕ್ಕೆ ಏನು ಈ ಹುಟ್ಟು ಮತ್ತು ಸಾವಿನ ನಡುವೆ ಏನ ಆ ಮಧ್ಯದೊಳಗೆ ಇರುವಂತಂದ್ರೆ, ಈ ನನ್ನವ ನನ್ನವ ಎಲ್ಲೇ ಯಾವುದೇ ಮನೆಯಲ್ಲಿ.
ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ. ಯೋಗಿಯ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ನಿರ್ಗುಣ ರೂಪನೆ ಬಸವಣ್ಣ, ನಿಶ್ಚಲ ಲಿಂಗನೆ ಬಸವಣ್ಣ, ಪತಿತ ಪಾವನ ಬಸವಣ್ಣ. ಪರಮ ಪ್ರಭುವೇ ನೀ ಬಸವಣ್ಣ, ಪತಿತ ಪಾವನ ಬಸವಣ್ಣ. ಭಕ್ತರ ಪ್ರಾಣನೆ ಬಸವಣ್ಣ, ಭವಭಯತಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ. ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ. ಮಂಗು ಮಾನವರ ಮನವನ್ನು ಹರಿಸಿದ ಮಹಾದೇವ ನೀನೇ ಬಸವಣ್ಣ. ಕಾರಣಿಕ ಪರಶಿವನ ಘನ ತೇಜ. ಜಯತು ಕರುಣಾ ಸಿಂಧು, ಜಯತು ಕರುಣಾ ಸಿಂಧು. ರಜಕ ಜನ ಬಂಧು ಜಯ ಲಿಂಗದಾಯಕ ರಕ್ಷಿಸು. ಶ್ರೀ ಗುರು ಬಸವ ರಕ್ಷಿಸು. ಶ್ರೀ ಗುರು ಬಸವ ರಕ್ಷಿಸು.
ಶ್ರೀ ಗುರು ಬಸವ ರಕ್ಷಿಸು. ಶ್ರೀ ಗುರು ಬಸವ ರಕ್ಷಿಸು. ಶ್ರೀ ಗುರು ಬಸವ. ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ. ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವ ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣಗಣೋಂ ಕಿ ಜೈ. ಶರಣು ಶರಣು.
ನೋಡ್ರಿ, ಈಗ ನಾವು ವಿರಕ್ತ ಮಠಕ್ಕೆ ಬಂದೀವಿ. ಅಂದ್ರೆ ನಮ್ಮ ತವ್ರ ಮನೆ ಬಸವನ ಬಾಗೇವಾಡಿ ವಿರಕ್ತ ಮಠದೊಳಗೆ ಅದೀವಿ. ನೋಡ್ರಿ, ಸತ್ಸಂಗದೊಳಗೆ ನಾನು ಪಾಲ್ಗೊಂಡಿನಿ ಇವತ್ತು. ಬ್ರದರ್ ಅಂತ ಅಂದಿದ್ರು, ನಾನು ನಿನ್ನೆನೇ ಹೊರಟಿದ್ದೆ, ರಕ್ಷಾಬಂಧನಕ್ಕೆ ಅಂತೇಳಿ ಬಂದಿದ್ದೆ. ಇಲ್ಲ, ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಹೋಗ್ತಿರ್ತಂದ್ರು. ಸೊ ನಾನು ಇಲ್ಲಿ ಮಠಕ್ಕೆ ಬಂದು ನೋಡ್ರಿ. ಇವತ್ತು ಇವ್ರ ಜೊತೆ ನಾನು ಪಾಲ್ಗೊಂಡೆ. ಲಿಂಗ ಪೂಜೆ ಮಾಡ್ಕೊಂಡ್ವಿ. ಈ ಥರ ಭಕ್ತಿ ಗೀತೆಗಳನ್ನ ಹಾಡಿದ್ವಿ. ಬಸವಣ್ಣವರ ಎರಡು ಹಿತನುಡಿ ವಚನಗಳನ್ನು ನಾವು ಕಿವಿ ಒಳಗೆ ಹಾಕೊಂಡ್ವಿ, ಮನಸ್ಸೊಳಗೆ ಇಟ್ಕೊಂಡ್ವಿ. ಹಾಗೆ ನೋಡ್ರಿ, ಇಲ್ಲಿ ದಾಸೋಹ ನಡೆದೈತಿ ಇವತ್ತು. ದಾಸೋಹ ನಮ್ಮ ಬ್ರದರ್ ಮಾಡ್ಸ್ಯಾರ ನೋಡ್ರಿ. ಇಲ್ಲಿ ದಿನಾಲು ಒಬ್ಬೊಬ್ರು ದಾಸೋಹ ಮಾಡಿಸ್ತಾರೆ. ಇವತ್ತು ಅಣ್ಣ ಇಲ್ಲಿ ಮಾಡ್ಸ್ಯಾರು. ಸ್ವಲ್ಪ ಸ್ವಲ್ಪ. ನೋಡ್ರಿ, ಇಲ್ಲಿ ಡೈಲಿ ಶರಣರು ಎಲ್ಲರೂ ಸೇರ್ತಾರೋ. 6 ಗಂಟೆಯಿಂದ 7:30 ತನಕ ದೇವ್ರದ್ದು ಲಿಂಗ ಪೂಜೆ ಮಾಡ್ಕೋತಾರೆ ಅಂತ ಬಸವಣ್ಣವರ ವಚನ ಡೈಲಿ ಒಬ್ಬೊಬ್ಬರು ವಚನ, ಒಂದು ವಚನ ಹೇಳಿ ಆ ವಚನದ ಸಾರಾಂಶವನ್ನು ವ್ಯಕ್ತಪಡಿಸ್ತಾರೆ. ಹಾಗೆ ಸಿದ್ಧಲಿಂಗ ಗುರು ಸ್ವಾಮಿಗಳು ಸಹ ಬಸವಣ್ಣವ್ರ ಬಗ್ಗೆ ಹೇಳ್ತಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಒಂದೇ ದಿವಸ ಅಟೆಂಡ್ ಆದ್ರೂ ಭಾಳ ಖುಷಿ ಅನ್ನಿಸ್ತು. ನಾವು ಡೈಲಿ ಲಿಂಗ ಪೂಜೆ ಮಾಡ್ಕೊಳಿಕ್ಕೂ ಅಥವಾ ನಾವು ಈ ಥರ ಎದ್ರೊಳಗೂ ಪಾಲ್ಗೊಳ್ಳಿಕ್ಕೂ, ಅಟ್ಲೀಸ್ಟ್ ಈ ಥರ ಶ್ರಾವಣ ತಿಂಗಳದೊಳಗೆ ಸತ್ಸಂಗ ಅಂತ ಮಾಡಿರ್ತಾರಲ್ಲ, ಇಂಥದ್ರೊಳಗೆ ಪಾಲ್ಗೊಂಡ್ರೆ ನಮ್ಮದು ಜೀವನ ಪಾವನ ಆಯ್ತು ನೋಡ್ರಿ ಅನಿಸ್ತೈತೆ ನನಗೂ. ನೋಡ್ರಿ, ಈಗ ಎಲ್ಲರೂ ಪ್ರಸಾದ ಸೇವನೆ ಮಾಡ್ಲಿಕ್ಕತ್ತಾರ. ಡೈಲಿ ಒಬ್ಬೊಬ್ಬರು, ಇವತ್ತು ಬ್ರದರ್ ಮಾಡಿಸಿದ್ರೆ ಇಲ್ಲೆಲ್ಲ ಬಂದು ಶರಣರು ಡೈಲಿ ಒಬ್ಬೊಬ್ರು ಇಲ್ಲಿ ಪ್ರಸಾದ ಮಾಡಿಸ್ತಾರೆ ನೋಡ್ರಿ. ಭಾಳ ಖುಷಿ ಅನ್ನಿಸ್ತು, ಭಾಳ ಚಂದ ಅನ್ನಿಸ್ತು. ಪೂಜೆನೂ ಮಾಡಿ, ನಾನು ಪೂಜೆ ಮಾಡ್ಕೊಂಡೆ, ಲಿಂಗ ಪೂಜೆ ಮಾಡ್ಕೊಂಡೆ, ಎರಡು ಹಿತವಚನಗಳನ್ನು ಕೇಳಿದೆ. ಸಿದ್ಧಲಿಂಗ ಸ್ವಾಮಿಗಳ ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಂಡ್ವಿ ನೋಡ್ರಿ. ನೋಡ್ರಿ, ಎಲ್ಲ ಡೀಟೇಲಾಗಿ ನಾನು ವಿಡಿಯೋನ ಮಾಡ್ಕೊಳಿಕ್ಕಾಗಲಿಲ್ಲ. ಯಾಕಂದ್ರೆ ನಾನು ಲಿಂಗ ಪೂಜೆ ಮಾಡ್ಕೊಳಿಕತ್ತಿದ್ದೆ. ಸ್ವಲ್ಪ ಸ್ವಲ್ಪ ವಿಡಿಯೋನ ಬೇರೆದವ್ರು ಮಾಡ್ಕೊಂಡಾರ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ನನಗೆ ಮತ್ತೊಂದು ಅವಕಾಶ ಸಿಕ್ಕರೆ ಮತ್ತೆ ಈ ಸತ್ಸಂಗದೊಳಗೆ ಪಾಲ್ಗೊಂಡ್ರೆ ಡೀಟೇಲಾಗಿ ಎಲ್ಲ ಪೂರ್ಣವಾಗಿ ಯಾವ ಥರ ಪೂಜೆ ಮಾಡ್ತಾರೆ, ಯಾವ ಥರ ಲಿಂಗ ಪೂಜೆ ಮಾಡ್ತಾರೆ, ಇಲ್ಲಿ ಯಾವ ಥರ ಪದ್ಧತಿ ಐತಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ನೀವು ಬಸವಣ್ಣವರ ಭಕ್ತರಾಗಿದ್ದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತೆ ಒಂದು ನ್ಯೂ ವಿಡಿಯೋದಲ್ಲಿ ಸಿಗೋಣ. Take care, bye.